ಇದೇ ಬರುವ ಜನವರಿ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಮಂಗಳೂರಿನಲ್ಲಿ SDPI ಪಕ್ಷದ ರಾಷ್ಟ್ರೀಯ ಪ್ರತಿನಿಧಿಗಳ ಸಭೆ ನಡೆಯುತ್ತಾ ಇದೆ. ಇದಕ್ಕೆ ರಾಜ್ಯ ದೇಶದ ವಿವಿಧ ರಾಜ್ಯಗಳ ಪಕ್ಷದ ನಾಯಕರುಗಳು ಅಂದರೆ ಪ್ರತಿನಿಧಿಗಳು ಮಂಗಳೂರಿಗೆ ಆಗಮಿಸಲಿಕ್ಕಿದ್ದಾರೆ. ಈ ಎರಡು ದಿನಗಳ ಸಭೆಯು ಇಂಡಿಯಾನ ಹಾಲ್ನಲ್ಲಿ ನಡೀಲಿಕ್ಕಿದೆ. ಪ್ರಮುಖವಾಗಿ ರಾಷ್ಟ್ರೀಯ ಪ್ರತಿನಿಧಿ ಸಭೆಯು ನಮ್ಮ ಅತ್ಯುನ್ನತವಾದಂತಹ.
ಕರಾವಳಿಯ ಹೆಬ್ಬಾಗಿಲು ದಕ್ಷಿಣ Kannada ಜಿಲ್ಲೆಯ ಮಂಗಳೂರಿನಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಂದು ರಾಷ್ಟ್ರೀಯ ಪ್ರತಿನಿಧಿ ಸಭೆಗೆ ನಮಗೆ ಅವಕಾಶ ಸಿಕ್ಕಿರುವಂಥದ್ದು ನಮ್ಮ ಭಾಗ್ಯ. ದೇಶದ ಇಂದಿನ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜಕೀಯ ಆಗುಹೋಗುಗಳ ಬಗ್ಗೆ ಚರ್ಚೆ ಮತ್ತು ಪಕ್ಷದ ಮುಂದಿನ ಹೋರಾಟಗಳು ಮತ್ತು ಪಕ್ಷದ ಮುಂದಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಎರಡು ದಿನಗಳ ಸುದೀರ್ಘವಾದ ಅವಲೋಕನ ಮತ್ತು ಮುಂದಿನ ರೂಪುರೇಷ ಸಿದ್ಧಪಡಿಸಿದ ನಂತರ ನೂತನವಾಗಿ ಆಯ್ಕೆಯಾಗಿರುವಂತಹ ರಾಷ್ಟ್ರೀಯ ಸಮಿತಿಯ ಪದಾಧಿಕಾರಿಗಳು ಮತ್ತು ರಾಷ್ಟ್ರೀಯ ಸಮಿತಿಯವರಿಗೆ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಅಭಿನಂದನಾ ಸಮಾವೇಶವನ್ನ ಇಪ್ಪತ್ತ ಒಂದನೇ ತಾರೀಕು ಮಂಗಳೂರಿನ ಪುರಭವನದಲ್ಲಿ ಸಂಜೆ ಆರೂವರೆ ಗಂಟೆಗೆ ನಾವು ಹಮ್ಮಿಕೊಂಡಿದ್ದೇವೆ ಅಭಿನಂದನಾ ಸಮಾರಂಭವನ್ನ. ಈ ಸಮಾರಂಭದ ಉದ್ಘಾಟನೆ ನಮ್ಮ ಮಧ್ಯಾಹ್ನ ನಾಲ್ಕು ಸಂಜೆ ನಾಲ್ಕೂವರೆ ಗಂಟೆಗೆ ಮಂಗಳೂರಿನ ಜ್ಯೋತಿ ಸರ್ಕಲ್ನಿಂದ ಪ್ರಾರಂಭವಾಗಿ ಹಲವಾರು ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ವೈಭವ ಸಡಗರ ಸಂಭ್ರಮದಿಂದ ರ್ಯಾಲಿಯೊಂದಿಗೆ ನಾವು ಆ ನೂತನ ಪದಾಧಿಕಾರಿಗಳನ್ನ ಬರಮಾಡಿಕೊಂಡು ನಾಲ್ಕೂವರೆಗೆ ಹೊರಟಂತಹ ಜ್ಯೋತಿ ಸರ್ಕಲ್ನಿಂದ ರ್ಯಾಲಿ ನಮ್ಮ ಪುರಭವನದಲ್ಲಿ ಸಮಾವೇಶಗೊಂಡು ಆರೂವರೆ ಗಂಟೆಗೆ ನಾವು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ಅಭಿನಂದನಾ ಸಮಾರಂಭದಲ್ಲಿ ಹಲವಾರು ನಮ್ಮ ರಾಷ್ಟ್ರೀಯ ನಾಯಕರ ನೂತನವಾಗಿ ಆಯ್ಕೆಯಾದಂತಹ ಸಾರಥಿಗಳಿಗೆ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ನಾವು ಸನ್ಮಾನ ಮತ್ತು ಅದರೊಂದಿಗೆ ಅವರ ಜವಾಬ್ದಾರಿಗಳಿಗೆ ಮುಂದೆ ಯಾವ ರೀತಿಯಾದಂತಹ ನಾಯಕತ್ವ ಈ ದೇಶಕ್ಕೆ ಬೇಕು ಎಂಬುದರ ಬಗ್ಗೆ ಅವರೊಂದಿಗೆ ನಾವು ಒಂದು ಹೊಸ ಹುಮ್ಮಸ್ಸಿನೊಂದಿಗೆ ಕರ್ನಾಟಕ ರಾಜ್ಯ ಸಮಿತಿ ಸಂಪೂರ್ಣವಾಗಿ ಅವರ ಹೆಗಲಿಗೆ ಹೆಗಲು ಕೊಟ್ಟು ಈ ದೇಶದಲ್ಲಿ ಹಸಿವು ಮುಕ್ತ ಮತ್ತು ಭಯಮುಕ್ತ ಸ್ವಾತಂತ್ರ್ಯದ ನಿರ್ಮಾಣಕ್ಕಾಗಿ ಕೆಲಸ ಮಾಡ್ತೇವೆ ಎಂಬಂತಹ ಸಂಕಲ್ಪವನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಇವತ್ತು ದೇಶದ ವ್ಯವಸ್ಥೆಗಳು, ದೇಶದ ಸಮಸ್ಯೆಗಳು ಇದೆಲ್ಲವೂ ನಮ್ಮ ಮುಂದೆ ಇದೆ. ಈ ಸವಾಲನ್ನ ಯಾವ ರೀತಿ ಎದುರಿಸಬೇಕು ಎಂಬಂತಹ ಒಂದು ದೊಡ್ಡ ಒಂದು ನಮ್ಮ ಆತ್ಮಾವಲೋಕನ ಕೂಡ ನಮ್ಮ ಎರಡು ದಿನದ ರಾಷ್ಟ್ರೀಯ ಪ್ರತಿನಿಧಿ ಸಭೆಯಲ್ಲಿ ನಡೀಲಿಕ್ಕಿದೆ.
ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಪ್ರತಿನಿಧಿ ಸಭೆಗೆ ದೇಶದ ವಿವಿಧ ಭಾಗಗಳಿಂದ ಮಹಿಳೆಯರು ಕೂಡ ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ S D P I ಮತ್ತು ಅದರ ಮಹಿಳಾ ಘಟಕವಾಗಿರುವ ವಿಮನ್ ಇಂಡಿಯಾ ಮೂವ್ಮೆಂಟ್ ಬಹಳ ಅದ್ಧೂರಿಯಿಂದ ಸ್ವಾಗತವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಸಾರ್ವಜನಿಕ ಸಮಾರಂಭಕ್ಕೂ ಕೂಡ ವಿವಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಾವಿರಾರು ಮಹಿಳೆಯರು ಕೂಡ ಭಾಗವಹಿಸಲಿದ್ದಾರೆ. ಮಹಿಳೆಯರ ಒಂದು ಆಶಾಕಿರಣವಾಗಿರುವಂತಹ S D P I ಪಕ್ಷ ಮುಂದಕ್ಕೆ ಉತ್ತಮ ರೀತಿಯಲ್ಲಿ ಆಡಳಿತ ನಿರ್ವಹಿಸುವಂತಾಗಲಿ ಎಂದು ಎಲ್ಲರ ಅಭಿಮತ ಆಗಿದೆ.
ಈ ದೇಶದಲ್ಲಿ ಹಲವಾರು ಸಮಸ್ಯೆಗಳು, ರೈತರಾಗಿರ್ಲಿ, ಕಾರ್ಮಿಕರಾಗಿರ್ಲಿ, ಮಹಿಳೆಯರಾಗಿರ್ಲಿ, ದುಡಿಯುವ ವರ್ಗದವರ ಮೇಲೆ ನಿರಂತರವಾಗಿ ಜನವಿರೋಧಿ ಪಾಲಿಸಿಗಳನ್ನ ತರ್ತಾ ಇರುವಂತಹ ಒಕ್ಕೂಟ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರಗಳಿರ್ಬೋದು, ಈ ಎರಡರ ಬಗ್ಗೆಯೂ ಕೂಡ ನಾವು ಬಹಳ ಜಾಗೃತಿಯಿಂದ ಮುಂದಿನ ದಿನಗಳಲ್ಲಿ ಒಂದು ಪರ್ಯಾಯ ರಾಜಕಾರಣಕ್ಕೆ ಮುನ್ನುಡಿಯನ್ನ ಹಾಕಬೇಕಾಗಿದೆ. Social Democratic Party of India ಈಗಾಗಲೇ ಹದಿನೇಳು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸುತ್ತಾ ಹದಿನೆಂಟನೇ ವರ್ಷಕ್ಕೆ ಕಾಲಿಡುವಂತಹ ಈ ಸಂದರ್ಭದಲ್ಲಿ ನಮ್ಮ ಮುಂದೆ ಹಲವಾರು ಸವಾಲುಗಳಿವೆ. ನಾವು ಪ್ರಾರಂಭ ಘಟ್ಟದಲ್ಲಿ ಪಕ್ಷವನ್ನು ಪ್ರಾರಂಭಿಸಬೇಕಾದ್ರೆ ಇಲ್ಲಿ ಇದ್ದಂತಹ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು S C, S T, minority, O B ಸಿಗಳನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸಿಕೊಂಡು ಅವರಿಗೆ ಯಾವುದೇ ರಾಜ್ಯ ಅಧಿಕಾರವನ್ನ ಕೊಡದೆ, ರಾಜಕೀಯ ಪ್ರಾತಿನಿಧ್ಯವನ್ನ ಕೊಡದೆ ಅವರಿಗೆ ಕೇವಲ ವೋಟ್ಗಳು ಬಂದಾಗ ಮಾತ್ರ ನೆನಪಾಗ್ತಾ ಇತ್ತು. ಆದ್ರೆ ಇವತ್ತು ಕಾಲ ಬದಲಾಗಿದೆ. ಕರ್ನಾಟಕದಲ್ಲೇ ನಾವು ಕಳೆದ ಹದಿನೇಳು ವರ್ಷಗಳಲ್ಲಿ ನಮ್ಮ ಪ್ರಯಾಣವನ್ನ ಝೀರೋ ಇಂದ ಪ್ರಾರಂಭಿಸಿದ್ವಿ. ಇವತ್ತು ರಾಜ್ಯದಲ್ಲಿ ಕೇವಲ ಮುನ್ನೂರಕ್ಕಿಂತ ಹೆಚ್ಚು ಜನಪ್ರತಿನಿಧಿಗಳು ಗೆದ್ದು ಗ್ರಾಮ ಪಂಚಾಯಿತಿ, corporation, city municipal council, town panchayat, ಅದಲ್ಲದೆ ಇತ್ತೀಚೆಗೆ ಮಂಗಳೂರು ಮಡಿಕೇರಿಯ ಜಿಲ್ಲಾ ಯೋಜನಾ ಪ್ರಾಧಿಕಾರದಲ್ಲೂ ಕೂಡ ನಮ್ಮ ಪಕ್ಷದ ಕೌನ್ಸಿಲರ್ ಆಗಿರುವಂತಹ ಮಡಿಕೇರಿ ಸಿಟಿ ಮುನ್ಸಿಪಲ್ ಕೌನ್ಸಿಲ್ನ ಸದಸ್ಯ ಮನ್ಸೂರ್ ಅವರು ಎಲೆಕ್ಟ್ ಆಗಿದ್ದಾರೆ. ಈ ಒಂದು ಏನು ಬೆಳವಣಿಗೆಯನ್ನು ನಮಗೆ ರಾಜ್ಯದ ಜನರು ಕೊಟ್ಟಿದ್ದಾರೆ, ನಾವು ಅದಕ್ಕೆ ಚಿರಋಣಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡಲಿಕ್ಕೆ ನಮ್ಮ ರಾಷ್ಟ್ರೀಯ ನಾಯಕತ್ವದೊಂದಿಗೆ ನಾವು ಈ ಪಕ್ಷಕ್ಕಾಗಿ ಎಮರ್ಜಿಂಗ್ ಟು ಪವರ್, ಅಧಿಕಾರದೆಡೆಗೆ ಈ ತಳ ಸಮುದಾಯದವರನ್ನ ತಲುಪಿಸುವಂತಹ, ಅವಕಾಶ ವಂಚಿತ ಸಮುದಾಯದವರನ್ನ ತಲುಪಿಸುವಂತಹ ಹಣಬಲ, ತೋಳ್ಬಲ, ಜಾತಿ ಬಲದ ರಾಜಕಾರಣವನ್ನು ಹೊರತುಪಡಿಸಿ ತಳ ಸಮುದಾಯದಿಂದ ಬಂದಂತಹ ಜನರು ಕೂಡ ರಾಜ್ಯದ ಮತ್ತು ದೇಶದ ಈ ರಾಜಕೀಯ ಆಗುಹೋಗುಗಳಲ್ಲಿ ತಮ್ಮ ಪಾಲನ್ನ ಪಡೆಯುವಂತಹ ಒಂದು ಸುಂದರ ಒಂದು ರಾಜಕೀಯ ವ್ಯವಸ್ಥೆಯನ್ನ ಕಲ್ಪಿಸುವಂತಹ ಎಲ್ಲ ಮಹದಾಸೆಗಳು ನಮ್ಮಲ್ಲಿದೆ.